ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಈ ಮನೆ ಫಾರ್ ಸೇಲ್ಗಿದೆ. ಇದು ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು ನಮ್ಮ ರಾಜೀವ್ ಗಾಂಧಿ ಬಡಾವಣೆದಲ್ಲಿ ಇರೋಂಥ 20-30ಲ್ಲಿ ಕಟ್ಟಿರೋಂಥ 2 BHK ಮನೆಯನ್ನು ತೋರ್ಸಕೊಳ್ತಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಫ್ರಂಟ್ ಎಲಿವೇಶನ್ ತೋರಿಸ್ಕೊಡ್ತಾ ಇದ್ದೀನಿ. ಯಾವ ಥರ ಪ್ರೀಮಿಯಮ್ ಆಗಿ ನಿಮಗೆ ಡಿಸೈನ್ ಕೊಟ್ಟಿದ್ದಾರೆ. ಒಂದು ಬಬಲ್ ಲುಕ್ ಆಗಿರ್ಬೋದು. ನೋಡ್ತಾ ಇದ್ದಾರಲ್ಲ ಯಾವ ಥರ ಇದೆ. 20-30ಲ್ಲಿ ಒಂದು ಫೈನಲ್ ಅಪ್ಲೋಡ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಬನ್ನಿ ಒಳಗೆ ಹೋಗ್ತಾ ಇದ್ದೀವಿ. ಫ್ರಂಟ್ ಒಂದು ಸಿಮೆಂಟ್ ರೋಡ್ ಎಲ್ಲ ಫೆಸಿಲಿಟಿ ಇದೆ. ನೋಡ್ತಾ ಇರ್ಬೋದು ಏರಿಯಾ ಯಾವ ಥರ ಇದೆ ಅಂತ. ಈಗ ಮೇಲ್ಗಡೆ ಸ್ಟೆಪ್ಸ್ ನಿಮಗೆಲ್ಲ ವಾಟರ್ ಪ್ರೂಫಿಂಗ್ ಪೇಂಟ್ ಮಾಡಿದ್ದಾರೆ. ನೋಡಿದ್ರಲ್ಲ ಯಾವ ಥರ ಇದೆ. ಸೈಟ್ ಸೌತ್ ಫೇಸಿಂಗ್ ಸೈಟ್ ಆಗುತ್ತೆ, ಈಸ್ಟ್ ಫೇಸಿಂಗ್ ಡೋರ್ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, east facing door, teak wood door. ಬನ್ನಿ ಹೊರಗಡೆ ಹೋಗೋಣ. ಡೋರ್ ಡಿಸೈನ್ ತೋರಿಸ್ಕೊಡ್ತಾ ಇದ್ದೀನಿ. ಹೊರಗಡೆ ನಿಮಗೆ ಹೇಳಿದ ತಕ್ಷಣ ಸೌತ್ ಫೇಸಿಂಗ್ ಸೈಟ್ ಆಗಿರುತ್ತೆ, ಈಸ್ಟ್ ಫೇಸಿಂಗ್ ಡೋರ್ ಆಗಿರುತ್ತೆ. ನಮ್ಮ ರಾಜೀವ್ ಗಾಂಧಿ ಬಡಾವಣೆದಲ್ಲಿ ಇರೋಂಥ ಮನೆ. ಮೇಲ್ಗಡೆ ನೀವು ಒಳಗೆ ಬಂದ ತಕ್ಷಣ ಸ್ಟೋರೇಜ್ ಚಿಕ್ಕದಾಗಿ ಒಂದು ವಿಂಡೋ ಕೊಟ್ಟಿದ್ದಾರೆ. ನಿಮಗೆ ವಿಂಡೋಸ್ ಎಲ್ಲ ನಿಮಗೆ ನೀಮ್ ಬಂದಿರುತ್ತೆ. ಅದೇ ಥರ ಫ್ರಂಟ್ ಡೋರ್ ಮತ್ತು ದೇವರ ಮನೆನ ನಿಮಗೆ ಟೀಕಲ್ಲಿ ಪ್ರೊವೈಡ್ ಮಾಡಿದ್ರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಈಗ ಹಾಲ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ. ಈಗ POP design, TV unit, hall ಇದು ನಾನು ತೋರಿಸ್ಕೊಡ್ತಾ ಇರೋದು. ಸ್ಪೇಸ್ ಎಷ್ಟಾಗಿ ನಿಮಗೆ 20-30ಲ್ಲಿ ಏನೇನು ಕನ್ವೆಂಟ್ ಬೇಕೋ ಎಲ್ಲ ಕೂಡ ಪ್ರೊವೈಡ್ ಮಾಡಿದ್ರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಗೈಸ್ ಯಾವ ಥರ ಇದೆ. ಗೈಸ್, ಈ ಮನೆಗೆ ನಿಮಗೆ ಬೋರ್ ನಿಮಗೆ ಕೊಟ್ಟಿರಲ್ಲ, ನಿಮಗೆ 24x collections ನಿಮಗೆ ಪ್ರೊವೈಡ್ ಆಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಾ, ಹಾಲ್ ತೋರಿಸ್ಕೊಡ್ತೀನಿ. ಹಾಲ್ ಪಕ್ಕದಲ್ಲಿ ಒಂದು ರೂಮ್ ಇದೆ ವಿತ್ ಅಟ್ಯಾಚ್ ಬಾತ್ರೂಮ್. ಬನ್ನಿ ತೋರಿಸ್ಕೊಡ್ತೀನಿ. ಡೋರ್ ಡಿಸೈನ್ ನೋಡ್ತಾ ಇರ್ಬೋದು, ಎಷ್ಟು ಸ್ಪೇಸ್ ಎಷ್ಟಾಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ವಾರ್ಡ್ರೋಬ್ಸ್, ಮೇಲ್ಗಡೆ POP unit ನೋಡಿದ್ರಲ್ಲ ಗೈಸ್ ಯಾವ ಥರ ಇದೆ. ನಿಮಗೆ ಅಟ್ಯಾಚ್ ಬಾತ್ರೂಮ್ ಕೂಡ ಪ್ರೊವೈಡ್ ಮಾಡಿದ್ರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. 20-30ಯಲ್ಲಿ ಕಟ್ಟಿರೋಂಥ ಮನೆ, ನಮ್ಮ ರಾಜೀವ್ ಗಾಂಧಿ ಬಡಾವಣೆ, 20-30. ಓಕೆನಾ? ಫಸ್ಟ್ ರೂಮ್ ತೋರಿಸ್ಕೊಟ್ಟಿದ್ದೀನಿ. ಈಗ ನೋಡ್ತಾ ಇರ್ಬೋದು TV unit. Second ನಿಮಗೆ ವಾಷಿಂಗ್ ಮಿಷಿನ್ ಪಾಯಿಂಟ್ ಕೂಡ ಪ್ರೊವೈಡ್ ಮಾಡಿದ್ರೆ, ಡ್ರಮ್ ಇಟ್ಟಿದ್ರಲ್ಲ, ಇದೇ ವಾಷಿಂಗ್ ಮಿಷಿನ್ ಪಾಯಿಂಟ್. ಮೇಲ್ಗಡೆ ಸ್ಟೋರೇಜ್ ಕೂಡ ಇಟ್ಕೊಬೋದು. ನಿಮಗೆ ಇನ್ನೊಂದು ಬಾತ್ರೂಮ್ ನೋಡ್ತಾ ಇರ್ಬೋದು ಗೈಸ್ ಯಾವ ಥರ ಇದೆ. ನಿಮಗೆ ಇಂಡಿಯನ್ ಟಾಯ್ಲೆಟ್ ಪ್ರೊವೈಡ್ ಮಾಡಿದರೆ ವಿತ್ ಶವರ್ಸ್ ಎಲ್ಲ ಫೆಸಿಲಿಟಿ ಇದೆ. ಏನೇನು ಫೆಸಿಲಿಟಿ ಇರಬೇಕು ಎಲ್ಲ ಇದೆ, ನೋಡ್ತಾ ಇರ್ಬೋದು. ಬನ್ನಿ ಈಗ ನೆಕ್ಸ್ಟ್ ಈಗ ಇನ್ನೊಂದು ರೂಮಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಒಂದು ಸ್ಟ್ಯಾಂಡರ್ಡ್ ಲುಕ್ಕಲ್ಲಿ ನಿಮಗೆ ಮನೆ ಫಿನಿಶಿಂಗ್ ಕೊಟ್ಟಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. 20-30 ವಾರ್ಡ್ರೋಬ್ಸ್. ನೆಕ್ಸ್ಟ್ ನಿಮಗೆ ಕಿಚನಿಗೆ ಹೊರಟಿದ್ದೀನಿ. ನೋಡ್ತಾ ಇರ್ಬೋದು, ಕಿಚನಲ್ಲೂ ಕೂಡ ಎಷ್ಟು ಪ್ರೊವೈಡ್ ಮಾಡಬೇಕು ಅಷ್ಟು ನಿಮಗೆ ಪ್ರೊವೈಡ್ ಮಾಡಿದ್ರೆ with Italian kitchen with windows, with ನಿಮಗೆ ಚಿಮ್ನಿ ಪಾಯಿಂಟ್ ಕೂಡ ಪ್ರೊವೈಡ್ ಮಾಡಿದರೆ, ಮೇಲ್ಗಡೆ ಸ್ಟೋರೇಜ್ ಕೂಡ ಬೇಕಾದಷ್ಟು ಕೊಟ್ಟಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಕಿಚನ್ ಪಕ್ಕದಲ್ಲೇ ಹಿಂದ್ಗಡೆನೆ ನಿಮಗೆ ದೇವ್ರ ಮನೆ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ.
ನೋಡ್ತಾ ಇರ್ಬೋದು ಗಾಯ್ಸ್, ಯಾವ ಥರ ಇದೆ ಕಿಚನ್. ಬ್ಯಾಕ್ ಸೈಡ್ ವಿಂಡೋ, ನಿಮಗೆ ಏನಾದರೂ ಸ್ಟೋರೇಜ್ ಇಟ್ಕೊಳ್ಳೋಕ್ಕೆ ಕೂಡ ನಿಮಗೆ ಫೆಸಿಲಿಟಿ ಮಾಡಿದ್ದಾರೆ. ನೋಡ್ತಾ ಇರ್ಬೋದು. ನೋಡಿದ್ರಲ್ಲ ಗಾಯ್ಸ್, ಆಲ್ಮೋಸ್ಟ್ ನಿಮಗೆ 20-30ಲ್ಲಿ ಈ ಮನೆ ಫುಲ್ ಕಂಪ್ಲೀಟಾಗಿ ಚಿಕ್ಕದಾಗಿ ವಿಡಿಯೋ ಮಾಡಿ ತೋರಿಸ್ಕೊಟ್ಟಿದ್ದೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಅದೇ ಥರ ವಿಡಿಯೋನ ಶೇರ್ ಮಾಡಿ. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಈ ಮನೆನ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಕೊಟ್ಟಿರ್ತೇನೆ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ.